Audio Jungle. Audio Jungle.
Karnataka Valmiki ಮಹಾಸಭೆಗೆ, ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭೆಗೆ, ಕರ್ನಾಟಕ ವಾಲ್ಮೀಕಿ ಮಹಾಸಭೆಗೆ, ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭೆಗೆ.
ಮಾಜಿ ಸಚಿವ ಬಿ ಶ್ರೀರಾಮುಲು ವಿರುದ್ಧ ಶಾಸಕ ಜನಾರ್ದನ ರೆಡ್ಡಿ ಹೇಳಿಕೆ ಖಂಡಿಸಿ ಸಂಡೂರು ತಾಲೂಕಿನ ವಾಲ್ಮೀಕಿ ಸಮಾಜದ ಮುಖಂಡರು ಸೋಮವಾರ ಪ್ರತಿಭಟನೆ ನಡೆಸಿದರು. ತಾಲೂಕು ಘಟಕ ಅಧ್ಯಕ್ಷ ವಿ ಅಂಬರೀಶ್ ಮಾತನಾಡಿ, ಜನಾರ್ದನ ರೆಡ್ಡಿಯವರು ಈಚೆಗೆ ಶ್ರೀರಾಮುಲು ಅವರ ಬಗ್ಗೆ ಕೀಳಾಗಿ ಮಾತನಾಡಿದ್ದಾರೆ. ರೆಡ್ಡಿಯ ವಿರುದ್ಧ ಜಾತಿ ನಿಂದನೆ, ಮಾನನಷ್ಟ ಮೊಕದ್ದಮೆ ದೂರನ್ನು ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ವಿಜಯ ವೃತ್ತದಲ್ಲಿ ಕೆಲಕಾಲ ಪ್ರತಿಭಟನೆ ನಡೆಸಿ ನಂತರ ರಸ್ತೆ ಮೂಲಕ ಪಾದಯಾತ್ರೆ ಮಾಡಿ ಪಿಎಸ್ಐ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಎನ್ ಚಂದ್ರು, ಕಾರ್ಯದರ್ಶಿ ಕೆ ಹುಲಿರಾಜ್, ಖಜಾಂಚಿ ದೇವೇಂದ್ರಪ್ಪ, ಮುಖಂಡರಾದ ಡಿ ಕೃಷ್ಣಪ್ಪ, ಕರಿಬಸಪ್ಪ, ಹನುಮಯ್ಯ ಮುಂತಾದವರು ಪಾಲ್ಗೊಂಡಿದ್ದರು.
ಪೋಸ್ಟ್ ಆಫೀಸ್ನಾಗ ಪಿ ಒನ್ ಕೆಲಸ ಕೇಳಕ್ ಹೋಗಿದ್ದೆ, ಅದೇ ಕೋಲ್ ಬಜಾರ್ದಲ್ಲಿ. ಅದು ಮರ್ತಿರ್ಬೋದು ನೀನು. ಇವತ್ತು ನೀನ್ ಮನೆ ಕಟ್ಟಿಯಲ್ಲ, ಅದ್ರ ಅಕ್ಕಪಕ್ಕ ಮನೆಗಳವರಿಗೆ ರೌಡಿಜಮ್ ಮಾಡಿ ಊರ್ ಬಿಡಿಸಿದೆ. ಅದು ಬಳ್ಳಾರಿ ಜನ ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅದು ಬಿಟ್ಟು ಇವತ್ತು ಇವೆಲ್ಲ ಇಷ್ಟೆಲ್ಲ ಮಾತಾಡ್ತಾನೆ ಜನಾರ್ದನ ರೆಡ್ಡಿ. ಇವತ್ತು ಎರಡ್ ಸಾವಿರದ ಎಂಟರಲ್ಲಿ ಸಂಡೂರಿಗೆ ಉಸ್ತುವಾರಿ ಮಿನಿಸ್ಟರ್ ಆಗಿ ಬಂದ್ರು. ಸಂಡೂರಿನ ಕೊಡುಗೆಗಳು ಯಾರು ಜನಾರ್ದನ ರೆಡ್ಡಿದು. ಎರಡ್ ಸಾವಿರದ ಎಂಟರಲ್ಲಿ ಮೂರ್ ದಿನ ದೀಪಾವಳಿಯಲ್ಲಿ ಕರೆಂಟ್ ಕಟ್ ಮಾಡಿದ, ಪ್ರತಿಯೊಬ್ಬ ಜನರಿಗೆ ಗೊತ್ತಿದೆ.
ನಮ್ಮ ವಾಲ್ಮೀಕಿ ಜಯಂತಿ ತಂದು ನಮ್ಮ ಸಮಾಜ ಐತೆ ಇನ್ನ ನಮ್ಮ ಕರ್ನಾಟಕದಲ್ಲಿ ಅಂತ ಗುರುತಿಸಿದವರು ಶ್ರೀರಾಮುಲು. ಮೀಸಲಾತಿಗೋಸ್ಕರ ಡಿ ಸಿ ಎಂ ಅನ್ನು ತ್ಯಾಗ ಮಾಡಿ ನಮ್ಮ ಸಮಾಜದಕ್ಕೋಸ್ಕರ ಒಂದು ತ್ಯಾಗವನ್ನು ಮಾಡಿದ ಮಹಾನ್ ಪುರುಷರಂದ್ರೆ ಶ್ರೀರಾಮುಲು. ನಮ್ಮ ಸಮಾಜಕ್ಕೋಸ್ಕರ, ನಮ್ಮ ಹಿಂದುಳಿದ ಬುಡಕಟ್ಟು ಜನಾಂಗದಾದಂತ ನಮ್ಮ ವಾಲ್ಮೀಕಿ ಸಮಾಜಕ್ಕೋಸ್ಕರ ಒಂದು ಪರಿಶಿಷ್ಟ ಪಂಗಡ ಒಂದು ಇಲಾಖೆಯನ್ನೇ ತಂದುಕೊಟ್ಟಂತವರಂತ ಶ್ರೀರಾಮುಲು. ನಿಮ್ಮ ಕೊಡುಗೆ ಏನಿದೆ? ನಮ್ಮ ನಾಯಕ ಸಮಾಜದ ಬಗ್ಗೆ ಮಾತಾಡಿದರೆ ಪಕ್ಷಾತೀತವಾಗಿ ನಮ್ಮ ಎಲ್ಲ ನಮ್ಮ ನಾಯಕ ಸಮಾಜದವರು ರಾಮುಲು ಸರ್ ಪರ ರಾಮುಲು ಸರ್ ಪರವಾಗಿ ಇರ್ತೀವಿ ಅಂತಂದು ಈ ಸಮಾಜದ ಮೂಲಕ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೇವೆ, ನಿಮಗೆ ಎಚ್ಚರಿಕೆಯನ್ನು ಕೊಡ್ತೇವೆ ಅಂತ ಈ ಮೂಲಕ ಹೇಳ್ಕೊಳ್ತೇವೆ ಹೇಳ್ತಾ ಇದ್ದೇವೆ.